ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ ಎಲ್ರಿಗೂ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತಮಿಳ್ನಾಡು ಪ್ರೈವೇಟ್ ಬಸ್ ಮೋಡ್ಗೆ ಒಂದು ಕರ್ನಾಟಕ ಪ್ರೈವೇಟ್ ಬಸ್ ಲಿವರಿನ ತಂದಿದ್ದೀನಿ. ಈ ಬಸ್ ಮೋಡ್ನ ಮೇಕರ್ ಬಂದ್ಬಿಟ್ಟು ಟೀಮ್ ತಡಿಕರಣ್ ಅನ್ನೋರು, ಮತ್ತು ಈ ಬಸ್ ಮೋಡ್ನ ರಿಲೀಸ್ ಮಾಡಿರೋ ಬಂದು TN82 Riders ಅನ್ನೋರು. ಈ ಲಿವರಿನ ಕ್ರಿಯೇಟ್ ಮಾಡ್ದವನು ಬಂದು ನಾನೇ ಗುರು. ಸೊ ಈ ವಿಡಿಯೋದಲ್ಲಿ ಈ ಬಸ್ ಮೋಡ್ನ ಮತ್ತು ಲಿವರಿದ ಫುಲ್ಲು ಡೀಟೇಲ್ಸು ಮತ್ತು ಹೇಗೆ ಡೌನ್ಲೋಡ್ ಮಾಡೋದು, ಗೇಮ್ಗೆ ಹೇಗೆ ಹಾಕೊಳ್ಳೋದು ಮೋಡ್ನ ಅನ್ನೋ ಫುಲ್ ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಮತ್ತು ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಈಗಲೇ ಲೈಕ್ ಮಾಡಿ, ಆಯ್ತಾ ಲೈಕು? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಈ ಬಸ್ ಮೋಡಲ್ಲಿ ಫ್ರಂಟಿಂದ ನೋಡೋದಾದರೆ ಮೇಲೆ ನಾನು ಶಿವದುರ್ಗ ಅಂತ ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ, ಮತ್ತು SRE express ಅಂತ ಆ್ಯಡ್ ಮಾಡಿದ್ದೀನಿ. ಈ ಬಸ್ ಮೋಡ್ದು ರೂಟ್ ಬೋರ್ಡ್ ನೋಡೋದಾದರೆ ಮಂಗಳೂರು ಎಕ್ಸ್ಪ್ರೆಸ್ ಅಂತ ಇದೆ, ಮತ್ತು ಈ ಸೈಡು ಉಡುಪಿ ಮಣಿಪಾಲ ಹೆಬ್ರಿ ಅಂತ ಇದೆ, ಮತ್ತು ಶ್ರೀ ವೆಂಕಟೇಶ್ವರ ಅಂತ ಮಧ್ಯದಲ್ಲಿ ಒಂದು ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ಮತ್ತು ಇದು ಸೈಡ್ ಮಿರರ್ ಹತ್ರ ಎಲ್ಲ ಫುಲ್ಲು ಬ್ಲ್ಯಾಕಿಶ್ ಮಾಡಿದ್ದೀನಿ, ರಿಯಲ್ ಬಸ್ಸಲ್ಲಿ ಹೇಗಿದೆಯೋ ಅದೇ ಥರ ಮಾಡಿದ್ದೀನಿ. ಮತ್ತು ಮಧ್ಯದಲ್ಲಿ ULTRA GAMER KANNADA ಅಂತ ಹಾಕಿದ್ದೀನಿ, ಮತ್ತು ಶ್ರೀ ಮಲ್ಲಿಕಾರ್ಜುನ ಮತ್ತು ಶ್ರೀ ಮರುಳಂ ಸಿದ್ದೇಶ್ವರ ಅಂತ ಹಾಕಿದ್ದೀನಿ. ಈ ಗಾಡಿ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇದ್ದೀರಲ್ಲ, KA 16 D 5301 ಅಂತ. ಮತ್ತು ಈ ಬಸ್ ಮೋಡ್ನ ಇನ್ನೊಂದು ಸ್ವಲ್ಪ ಕ್ಲೀನಾಗಿ HD ಆಗಿ ಸ್ವಲ್ಪ ವರ್ಕ್ ಮಾಡಿಬಿಟ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತು, ಆದರೆ ಪರವಾಗಿಲ್ಲ. ಮತ್ತು ರೈಟ್ ಸೈಡ್ ನೋಡೋದಾದರೆ ರೆಡ್ ಕ್ಯಾಮಲ್ ಅಂತ ಮೇಲೆ ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲಿ ವಿಂಡೋ ಹತ್ರ ನಮ್ಮ ಡಿ ಬಾಸ್ ದರ್ಶನ್ ಅವರ ಫೋಟೋ ಹಾಕಿದ್ದೀನಿ. ಮತ್ತು ನೋಡ್ತಾ ಇದ್ದೀರಲ್ಲ, ರೆಡ್ ಕ್ಯಾಮಲ್ ಅಂತ ಫುಲ್ಲು ಕ್ಯಾಪಿಟಲ್ ಲೆಟರ್ಸಲ್ಲಿ ಹಾಕಿದ್ದೀನಿ. ಲಾಸ್ಟಲ್ಲಿ ನಂಬರ್ ಪ್ಲೇಟ್ ಕೂಡ ಇದೆ, ಚಿಕ್ಕದಾಗಿ ಹಾಕಿದ್ದೀನಿ. ಮತ್ತು ಮಧ್ಯದಲ್ಲಿ ಶ್ರೀ ಗಣೇಶ್ ಸರ್ವಿಸ್ ಅಂತ ಒಂದು BMW logo ಥರ ಬರುತ್ತಲ್ಲ, ಆ ಥರ ರಿಯಲ್ ಬಸ್ಸಲ್ಲಿ ಹೇಗಿದೆಯೋ ಅದೇ ಥರ ಎಡಿಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ವೀಲ್ ಕಪ್ ಎಲ್ಲ ನೋಡ್ತಾ ಇದ್ದೀರಲ್ಲ, ವೈಟ್ ವೈಟ್ ಆಗಿದೆ. ಟೈರ್ ಸ್ವಲ್ಪ ಪರವಾಗಿಲ್ಲ, ಆದರೆ ವೀಲ್ ಕಪ್ನ ಸ್ವಲ್ಪ ಚೆನ್ನಾಗಿ ಅಪ್ಗ್ರೇಡ್ ಮಾಡಿ ಹಾಕ್ಬೋದಾಗಿತ್ತು. ಸ್ವಲ್ಪ ಸ್ಟೀಲ್ ಥರ ಲುಕ್ ಕೊಡಬೇಕಾಗಿತ್ತು, ಚೆನ್ನಾಗಿರ್ತಿತ್ತು. ನೋಡಿ, ಈ ಬಸ್ ಮೋಡ್ಗೆ ಎರಡು ಡೋರ್ಗಳನ್ನ ಕೊಟ್ಟಿದ್ದಾರೆ. ಇದೇ ಈ ಬಸ್ ಮೋಡ್ನ ಸೈಡ್ ಲುಕ್ಕು. ಸೈಡ್ ಲುಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ಮೇಲೆ ಸೂಪರ್ ಎಕ್ಸ್ಪ್ರೆಸ್ ಅಂತ ಒಂದು ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ಮತ್ತು ಬಳ್ಳಾರಿ ಟು ಮಂಗಳೂರು ಅಂತ ಒಂದು ಟೆಕ್ಸ್ಟ್ಗಳು ಆ್ಯಡ್ ಮಾಡಿದ್ದೀನಿ. ಚಿತ್ರದುರ್ಗ, ಶಿವಮೊಗ್ಗ, ಆಗುಂಬೆ, ಮಣಿಪಾಲ ಅಂತ ಹಾಕಿದ್ದೀನಿ. ಈ ಊರವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಸ್ವಾಮಿ ಕೊರಗಜ್ಜ ಶ್ರೀ ಗಣೇಶ ಸರ್ವಿಸ್ ಅಂತ ಹಾಕಿದ್ದೀನಿ, ರಿಯಲ್ ಬಸ್ಸಲ್ಲಿ ಹೇಗಿದೆ ಅದೇ ಥರ. ಮತ್ತು same to same BMW logo ಹಾಕಿದ್ದೀನಿ. ಬಸ್ ಮೋಡ್ಗೆ ಎರಡು ಏಣಿಗಳನ್ನ ಕೂಡ ಕೊಟ್ಟಿದ್ದಾರೆ. ಅದು ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕಾಗಿ ಸಣ್ಣಕ್ಕಿದೆ ಗುರು, ಸ್ವಲ್ಪ ದಪ್ಪ ಕೊಟ್ಟಿದ್ರೆ ಚೆನ್ನಾಗಿರೋದು. ಮತ್ತು ಲೈಟ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಲೈಟ್ಸ್ ಔಟ್ಲೈನ್ ಎಲ್ಲ ಕೊಟ್ಟಿದ್ದಾರೆ, ರೈನ್ಬೋ ರೈನ್ಬೋ ಥರದ್ದು. ಪರವಾಗಿಲ್ಲ, ಒಂದು ರೇಂಜ್ಗೆ ಬ್ಯಾಕ್ ಸೈಡ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ಈ ಸೈಡ್ ಬಂದು ನೋಡೋದಾದರೆ ಈ ಕಡೆ ಕೂಡ ಸೇಮ್ ಟು ಸೇಮ್ ಹಾಗೆ ಇದೆ. ಮೇಲೆ ULTRA GAMER KANNADA ಅಂತ ಲೋಗೋ ಹಾಕೊಂಡಿದ್ದೀನಿ, ಮತ್ತು ರೆಡ್ ಕ್ಯಾಮಲ್ಗಳು ಹಾಕಿದ್ದೀನಿ. ಮತ್ತು ಲಾಸ್ಟಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಇದೆ. ಸೇಮ್ ಟು ಸೇಮ್ ಎಲ್ಲ ಹಾಗೇ ಇದೆ. ಬಸ್ ಮೋಡ್ ಕೂಡ ಸೇಮ್ ಟು ಸೇಮ್ ಇದೆ. ವೀಲ್ ಕಪ್ಪು ಗೀಲ್ ಕಪ್ಪು ಏನು ಚೇಂಜಸ್ ಇಲ್ಲ.
ಮತ್ತು ನೋಡ್ತಾ ಇದ್ದೀರಲ್ಲ, ಈ ಬಸ್ ಮೋಡ್ನ ಇನ್ನೊಂದು ಸ್ವಲ್ಪ ಅಪ್ಗ್ರೇಡ್ ಮಾಡಿ ಚೆನ್ನಾಗಿ ಕೊಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಏನು ಅಪ್ಗ್ರೇಡ್ ಮಾಡಿದರೆ ಚೆನ್ನಾಗಿರೋದು ಅಂತ. ನೋಡ್ತಾ ಇದ್ದೀರಲ್ಲ, ಬಾನೆಟ್ಟು, ಹೆಡ್ಲೈಟ್ಸ್ ಎಲ್ಲ ಪರವಾಗಿಲ್ಲ, ಆದರೆ ಬಾನೆಟ್ ಎಲ್ಲ ಇದೇನೋ ರೈನ್ಬೋ ಕಲರೆಲ್ಲ ಹಾಕ್ಬಿಟ್ಟಿದ್ದಾರೆ ಇವರು. ಅದೆಲ್ಲ ಏನು ಬೇಕಾಗಿರಲಿಲ್ಲ. ಬಾನೆಟ್ ಸ್ವಲ್ಪ ಗ್ರಿಲ್ ಹತ್ರ ಎಲ್ಲ ಚೆನ್ನಾಗಿ ಕೊಡ್ಬೋದಾಗಿತ್ತು, ಪರವಾಗಿಲ್ಲ. ಮತ್ತು ಈ ಬಸ್ ಮಾಡಲ್ದು ಇಂಟೀರಿಯರ್ ವ್ಯೂ ನೋಡೋದಾದರೆ ಈ ಥರ ಕಾಣಿಸ್ತಾ ಇದೆ. ಅಶೋಕ್ ಲೇಲ್ಯಾಂಡು BS4 steering wheel ಜೊತೆಗೆ, ಮತ್ತು ಎರಡು ಹೂಜಿಗಳು, ಮತ್ತು ಗಂಧದ ಕಡ್ಡಿ, ಮತ್ತು GPSನ ಫೋನಲ್ಲಿ ಇಕ್ಕಿದ್ದಾರೆ ಗುರು, ಅದನ್ನು ಕೂಡ ಕೆಳಗಡೆ ಇಕ್ಕಿದ್ದಾರೆ. ಪರವಾಗಿಲ್ಲ, ಅದು ಸಖತ್ತಾಗಿ ಕಾಣಿಸ್ತಾ ಇದೆ. ಮತ್ತು ಮಲ್ಲಿಗೆ ಹೂವು ಹಾಕಿದ್ದಾರೆ ಮಧ್ಯದಲ್ಲಿ. ಮತ್ತು ಕ್ರಿಶ್ಚಿಯನ್ಸ್ದು ಒಂದು ಚೈನ್ ಬರುತ್ತಲ್ಲ, ಅದು ಹಾಕಿದ್ದಾರೆ. ಒಂದು ಗಡಿಯಾರ, ಅದೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇಂಟೀರಿಯರು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ರೂಟ್ ಬೋರ್ಡು ಫುಲ್ಲು ಸಣ್ಣದಾಗೋಯ್ತು ಗುರು. ಆಚೆಯಿಂದ ನೋಡೋದಾದರೆ ಫುಲ್ಲು ಸಣ್ಣ, ರೂಟ್ ಬೋರ್ಡೇ ಕಾಣಿಸೋದಿಲ್ಲ. ಅದು ಸ್ವಲ್ಪ ದಪ್ಪ ಇದೆ, ಚೆನ್ನಾಗಿರೋದು ಇನ್ನು. ಮತ್ತು ಒಳಗಡೆ ಎಲ್ಲ ನೋಡ್ತಾ ಇದ್ದೀರಲ್ಲ, ಸೀಟ್ಗಳು ಎಲ್ಲ ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತ, ಚೆನ್ನಾಗಿದೆ, ಪರವಾಗಿಲ್ಲ. ಒಳಗಡೆ ಎಲ್ಲ ಓಕೆನೇ, ಆದರೆ ಔಟೀರಿಯರೆಲ್ಲ ಇನ್ನೊಂದು ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕಾಗಿತ್ತು. JBL speaker ಎಲ್ಲ ಹಾಕಿದ್ದಾರೆ. ಮತ್ತು ಇಲ್ಲೇನೋ ಗ್ರೀನ್ ಕಲರು ಡೋರ್ ಹತ್ರ ಎಲ್ಲ ಹಾಕಿದ್ದಾರೆ ಗುರು, ಅದು ಏನಕ್ಕೆ ಹಾಕ್ತಾರಂತ ನನಗೂ ಗೊತ್ತು. ನೋಡ್ತಾ ಇದ್ದೀರಲ್ಲ, ರೂಟ್ ಬೋರ್ಡು ಸ್ವಲ್ಪ ಸಣ್ಣ ಆಗೋಯ್ತು, ಅದೇ ಸ್ವಲ್ಪ ದಪ್ಪ ಇದ್ದಿದ್ರೆ ಕಾಣಿಸ್ತಿತ್ತು. ನೋಡಿ ಎಷ್ಟು ಚಿಕ್ಕದಿದೆ. ಇದೇ ಈ ಬಸ್ ಮೋಡ್ನ ಔಟೀರಿಯರ್ ಆಗಿರುತ್ತೆ. ಮತ್ತು ಮೇಲೆ ಮೂರು ಸ್ಪೇರ್ ವೀಲ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಶ್ರೀ ಗಣೇಶ್ ಅಂತ ಹಾಕಿದ್ದೀನಿ, ಯಾಕಂದರೆ ಈ ರಿಯಲ್ ಬಸ್ ಬಂದು ಶ್ರೀ ಗಣೇಶ್ ಮೋಟಾರ್ಸ್ ಅವ್ರದ್ದು. ಮತ್ತು ಆ ವೀಲ್ಗಳನ್ನು ಕೂಡ ಎರಡು ಮುಂದೆ ಒಂದು ಹಿಂದೆ ಹಾಕ್ಬಿಟ್ಟಿದ್ದಾರೆ. ಅದು ಹಿಂದೆ ಇರೋ ವೀಲ್ ಮಾತ್ರ ಫುಲ್ಲು ಕರ್ರಗಾಗ್ಬಿಟ್ಟಿದೆ. ಮತ್ತು ಈ ಬಸ್ ಮೋಡಲ್ಲಿ ನಮಗೆ ಮೂರು ಆ್ಯನಿಮೇಷನ್ ಕೀಗಳನ್ನ ಕೊಟ್ಟಿರುವಂಥದ್ದು. ಮೊದಲನೇ ಆ್ಯನಿಮೇಷನ್ ಕೀಯಲ್ಲಿ ನಮಗೆ ಡಮ್ಮಿ ವೈಪರ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ರನ್ನಿಂಗ್ ವೈಪರ್ ಹೋಗಿ ಡಮ್ಮಿ ವೈಪರ್ ಬರುತ್ತೆ, ಇದು ರನ್ ಆಗೋದಿಲ್ಲ. Next second animation key press ಮಾಡಿದ್ರೆ ನಮಗೆ ಇಲ್ಲಿ ಗ್ರೀನ್ ಕಲರ್ ಇರುತ್ತಲ್ಲ ಸೈಡಲ್ಲಿ, ಆ ಗ್ರೀನ್ ಕಲರ್ದು ಹೋಗಿ ಪ್ಯಾಸೆಂಜರ್ಸ್ ಬರ್ತಾರೆ. ಸ್ವಲ್ಪ ಜನ ಡೋರ್ ಹತ್ರ ನಿಂತ್ಕೊಂಡಿರ್ತಾರೆ, ಮತ್ತು ಇನ್ನೊಂದು ಸ್ವಲ್ಪ ಜನ ಒಳಗಡೆ ಕೂತ್ಕೊಂಡಿರ್ತಾರೆ ಸೀಟ್ಗಳಲ್ಲಿ. ನೋಡ್ತಾ ಇದ್ದೀರಲ್ಲ, ಅದು ಚೆನ್ನಾಗೇ ಇದೆ. ಒಳಗಡೆ ಫ್ರಂಟಲ್ಲಿ ಜಾಸ್ತಿ ಇದ್ದಾರೆ. ಮತ್ತು ಮೂರನೇ ಅನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ಫ್ರಂಟಲ್ಲಿ ನೋಡ್ತಾ ಇದ್ದೀರಲ್ಲ, ಬಲೂನ್ಗಳು ಮತ್ತು ಅದೇ ದಾರಗಳು, ಹೂವಿನ ಹಾರ ಅದೆಲ್ಲ ಒಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಕೂಡ ಮೂರು ಮೂರು ಬಲೂನ್ಗಳು ಕೊಟ್ಟಿದ್ದಾರೆ, ಮೂರು ಮೂರು. ಆ್ಯನಿಮೇಷನ್ ಕೀಗಳು ಪರವಾಗಿಲ್ಲ, ಒಂದು ರೇಂಜ್ಗೆ ಚೆನ್ನಾಗೇ ಇದ್ದಾವೆ. ಮತ್ತು ಈ ಬಸ್ಸಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನೋಡೋದಾದರೆ, ಮೊದಲನೇದು ಲೈಟ್ಸ್ ಗುರು. ಲೈಟ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಸಿಂಪಲ್ ಆಗಿದೆ, ಪರವಾಗಿಲ್ಲ. ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ದಾರೆ, ಸ್ಟೆಪ್ಸ್ ಹತ್ರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅದು. ಲೈಟ್ಸ್ ನಾರ್ಮಲ್ ಪ್ರೈವೇಟ್ ಬಸ್ಗೆ ಎಷ್ಟಿರಬೇಕೋ ಅದಕ್ಕಿಂತ ಜಾಸ್ತಿನೇ ಇದೆ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ಅದೇ ನಾನು ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಈ ಬಸ್ ಮೋಡ್ದು ಕಂಟ್ರೋಲ್ಸ್ ಬಗ್ಗೆ ಹೇಳೋದಾದರೆ, ಕಂಟ್ರೋಲ್ಸ್ ಎಲ್ಲ ಅಷ್ಟಕ್ಕಷ್ಟೇ. ನೋಡ್ತಾ ಇದ್ದೀರಲ್ಲ ಹೇಗೆ ಹೋಗ್ತಾ ಇದೆ ಅಂತ. ಮತ್ತು ಈ ಬಸ್ ಮೋಡಲ್ಲಿ ಆಕ್ಸಿಲೇಟರ್ ಪ್ರೆಸ್ ಮಾಡಿದ್ರೆ ಸೌಂಡು ಒಂಥರ ಕರ್ಕಶ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ ನೀವೇ.
ನೀವೇ ಕೇಳಿಸ್ಕೊಂಡ್ರಲ್ಲ ಸೌಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೊಡ್ಬೋದಾಗಿತ್ತು. ಮತ್ತು ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ದೀರಾ, ಸಸ್ಪೆನ್ಷನ್ನು ಅಷ್ಟಕ್ಕೆ ಅಷ್ಟೇ, ಜಾಸ್ತಿ ಏನು ಸಸ್ಪೆನ್ಷನ್ ಇಲ್ಲ. ಸಡನ್ ಬ್ರೇಕ್ ಕೂಡ ಹಿಡಿಯೋದಿಲ್ಲ ಗುರು. ಏನಾದ್ರು ಸ್ಪೀಡಾಗಿ ಹೋಗ್ತಾ ಇರ್ತೀವಿ ಅಂದ್ಕೊಳ್ರಿ, ಅವಾಗ ಸಡನ್ ಬ್ರೇಕ್ ಹಿಡಿಯೋದಿಲ್ಲ. ಮತ್ತು ಈ ಬಸ್ ಮೋಡಲ್ಲಿ ನಾವು ಸ್ಪೀಡಾಗಿ ಬಂದು ಟರ್ನ್ ತೊಗೊಳಕ್ಕಾಗೋದಿಲ್ಲ. ಸಡನ್ನಾಗಿ ಸಡನ್ ಟರ್ನ್ ಏನಾದ್ರು ತೊಗೋಬೇಕು ಅಂದರೆ ನಾವು ಸ್ಲೋ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ. ಲಾಂಗ್ ಟರ್ನ್ ತೊಗೊಳಕ್ಕೆ ಕಷ್ಟ ಈ ಬಸ್ ಮೋಡಲ್ಲಿ. ಮತ್ತು ಒಟ್ಟಿನಲ್ಲಿ ಬಸ್ ಮೋಡ್ ಬಗ್ಗೆ ಹೇಳಬೇಕು ಅಂದರೆ not bad ಅಂತ ಹೇಳ್ಬೋದು ಅಷ್ಟೇ. ಬನ್ನಿ, ಬಸ್ ಮೋಡು ಮತ್ತು ಲಿವರಿನ ಹೇಗೆ ಡೌನ್ಲೋಡ್ ಮಾಡೋದು, ಗೇಮ್ಗೆ ಹೇಗೆ ಹಾಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಹೇಗಿದೆ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ನಿವೇದ ಬಸ್ ಮೋಡ್ ವಿಡಿಯೋ ಅಂತ ಹಾಕಿ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ನ ಪ್ರೆಸ್ ಮಾಡಿದಾಗ ನೀವು ಈ ವಿಡಿಯೋಗೆ ಡೈರೆಕ್ಟ್ ಆಗ್ತೀರಾ. ಈ ವಿಡಿಯೋದು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಟೈಟಲ್ ಇದೆಯಲ್ಲ thanks for ಅಂತ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಚಿಕ್ಕದಾಗಿ ಮೋರ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಮೋಡ್ ಅಂತ ಹಾಕ್ಬಿಟ್ಟು ಇಲ್ಲಿ ಶೇರ್ ಮೋಡ್ಸ್ ಅಂತ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಶೇರ್ ಮೋಡ್ಸ್ ವೆಬ್ಸೈಟ್ಗೆ ಲಿಂಕ್ ಬರುತ್ತೆ, ನಿಮಗೆ ಕ್ರೋಮ್ಗೆ ಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಆರೆಂಜ್ ಕಲರ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಮೋಡು 23.5 MB ಇದೆ, ಬೇಗ ಡೌನ್ಲೋಡ್ ಆಗುತ್ತೆ. ನೋಡಿ, ಮೋಡ್ ಅಪ್ಲೋಡ್ ಆಗಿರೋರು ಬಂದು TNKDR ಅಂತ ಬರ್ತಾ ಇದೆ. ಇಲ್ಲಿ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇಲ್ಲಿ ಕೌಂಟ್ ಡೌನ್ ಆದಮೇಲೆ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಆರೆಂಜ್ ಕಲರ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಈ ಥರ ವೈಟ್ ಪೇಜ್ ಏನಾದ್ರು ಬಂದರೆ ಬ್ಯಾಕ್ ಬಟನ್ ಪ್ರೆಸ್ ಮಾಡಿ ನೀವು ನಿಮ್ಮ ಫೋನಿನ ಬ್ಯಾಕ್ ಬಟನ್ನ. ಮತ್ತೆ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಕೆಳಗಡೆ ಬಂದಮೇಲೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಮತ್ತೆ ಆರೆಂಜ್ ಕಲರ್ ಬಾಕ್ಸು, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ವೈಟ್ ಪೇಜ್ ಬಂದಾಗ ಬ್ಯಾಕ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಬ್ಯಾಕ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡ್ತಾಯಿರಿ ಡೌನ್ಲೋಡ್ ಆಗೋ ಗಂಟ. ನೋಡಿ, ಇಲ್ಲಿ ಮೋಡು ಡೌನ್ಲೋಡ್ ಆಗ್ತಾ ಇದೆ. ಈ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಫುಲ್ಲು ನೀವು. 23 MB ಇದೆ ಅಷ್ಟೇ, ಬೇಗ ಡೌನ್ಲೋಡ್ ಆಗುತ್ತೆ. ಅದನ್ನು ಫುಲ್ ಡೌನ್ಲೋಡ್ ಮಾಡಾದಮೇಲೆ ನೀವು ಹೋಮ್ ಪೇಜ್ಗೆ ಬಂದು Z archiver ಅಂತ ಒಂದು ಆ್ಯಪನ್ನು ಸಿಗುತ್ತೆ ಪ್ಲೇಸ್ಟೋರಲ್ಲಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಮೂರು ಚುಕ್ಕಿ ಮೇಲೆ ಕ್ಲಿಕ್ ಮಾಡಿ ಡೇಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಫುಲ್ಲು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಇಲ್ಲಿದೆ ನೋಡಿ ಲಾಸ್ಟಲ್ಲಿ ನಿವೇದ ಬಸ್ ಮೋಡ್ ಅಂತ ಬಂದಿದೆ ಅಲ್ಲ, ಅದರ ಮೇಲೆ ಒಂದು ಕ್ಲಿಕ್ ಮಾಡಿ. ಸೆಕೆಂಡ್ ಆಪ್ಷನ್ ಎಕ್ಸ್ಟ್ರಾಕ್ಟ್ here ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋ, ಈ ಮೋಡ್ಗೆ ಪಾಸ್ವರ್ಡ್ ಇಲ್ಲದ ಕಾರಣ ಬೇಗ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಎಕ್ಸ್ಟ್ರಾಕ್ಟ್ ಆದಮೇಲೆ ಇಲ್ಲಿ ಸರ್ಚ್ ಬಾರ್ ಹೊತ್ತು ಹೋಗ್ಬಿಟ್ಟು ನಿವೇದ ಅಂತ ಸರ್ಚ್ ಮಾಡಿ. ಇಲ್ಲಾಂದರೆ ನೀವು ಹುಡುಕಿ ನಿವೇದ ಬಸ್ ಮೋಡ್ದು ಒಂಥರ ವೈಟ್ ಫೋಲ್ಡರ್ ಥರ ಕ್ರಿಯೇಟ್ ಆಗಿರುತ್ತೆ. ನೋಡಿ, ಇಲ್ಲಿ ಲಾಸ್ಟಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದನ್ನು ಲಾಂಗ್ ಪ್ರೆಸ್ ಮಾಡಿ. ಮತ್ತು ಇಲ್ಲಿ ನಾಲ್ಕನೇ ಆಪ್ಷನ್ ಕಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಾದ್ಮೇಲೆ ಮೇಲೆ ಡೌನ್ಲೋಡ್ ಅಂತ ಒಂದು ಟೆಕ್ಸ್ಟ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಸ್ಸಿಡ್ ಅಂತ ಕಾಣಿಸ್ತಿದೆಯಲ್ಲ, ಆ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ. ಮೂರನೇ ಫೋಲ್ಡರ್ ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಗ್ರೀನ್ ಕಲರ್ ಪ್ಯಾಡ್ ಸಿಂಬಲ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನೀಗ ಮತ್ತೆ ಆ್ಯಡ್ ಮಾಡ್ಕೊಳ್ಳೋದಿಲ್ಲ, ಮೋಡ್ನ ಆಲ್ರೆಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಕೆಲಸ. ಈಗ ಬಸ್ ಮೋಡು ಗೇಮ್ಗೆ ಆ್ಯಡ್ ಆಗಿದೆ.
ಈಗ ಲಿವರಿ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡ್ಕೊಂಬರೋಣ. ನಾನು ಡಿಸ್ಕ್ರಿಪ್ಷನಲ್ಲಿ ಶಿವದುರ್ಗ ಬಸ್ ಲಿವರಿ ಲಿಂಕ್ ಅಂತ ಹಾಕಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ನೀವು ಈ ಥರ ಕ್ರೋಮ್ಗೆ ಡೈರೆಕ್ಟ್ ಆಗ್ತೀರಾ. ಇಲ್ಲಿ ನೀವು ಬ್ಲೂ ಕಲರ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಪಿಕ್ಸಾರ್ಟ್ ಅಂತ ಬರ್ದ್ಬಿಟ್ಟು ನಂಬರ್ಗಳು ಹಾಕಿದ್ದೀರಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾನು ಈಸಿ ಮೆಥಡಲ್ಲೇ ಕೊಟ್ಟಿದ್ದೀನಿ, ಮೀಡಿಯಾ ಫೈರಲ್ಲಿ, ನಿಮ್ಗೆ ಈಸಿ ಆಗಲಿ ಅಂದ್ಬಿಟ್ಟು. ನೋಡಿ, ಡೌನ್ಲೋಡ್ ಸ್ಟಾರ್ಟೇ ಆಗೋಯ್ತು. ನೋಡಿ, ಲಿವರಿ ಡೌನ್ಲೋಡ್ ಆಗೇ ಹೋಯಿತು. ಇದು ನಿಮ್ಮ ಸ್ಟ್ರೈಟಾಗಿ ನಿಮ್ಮ ಗ್ಯಾಲರಿಗೆ ಬಂದಿರುತ್ತೆ. ಈಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ನೆಟ್ ಆನ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಗ್ಯಾರೇಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದು ಅಶ್ವಮೇಧ ಬಸ್ ಮೋಡು. ಈ ಬಸ್ ಮೋಡ್ ಏನಾದ್ರು ಹಾಕೋಬೇಕು ಅಂದರೆ ನನ್ನ ಚಾನಲ್ನ ಚೆಕ್ ಮಾಡಿ. ಆ ಕಡೆ ಈ ಕಡೆ ಆರೋಗಳು ಕಾಣಿಸ್ತಿದ್ದಾವಲ್ಲ, ಬಾಣಗಳು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಹೋಗಿ. ನೆಕ್ಸ್ಟ್ ನೆಕ್ಸ್ಟ್ ನೀವು ಹಾಕೊಂಡಿರೋ, ಆ್ಯಡ್ ಮಾಡ್ಕೊಂಡಿರೋ ಮೋಡ್ಗಳೆಲ್ಲ ಬರ್ತವೆ. ನೋಡಿ, ಇದೇ ನಮ್ಮ ನಿವೇದ ಬಸ್ ಮೋಡು. ಏನು ಈ ಥರ ಇದೆ ಅಲ್ಲ ಅಂತ ಅನ್ಕೋಬೇಡಿ. ಯೂಸ್ ಮೇಲೆ ಕೊಟ್ಟು ಎಸ್ ಮೇಲೆ ಕೊಟ್ಕೊಳ್ಳಿ. ಇಲ್ಲಿ ಮೇಲೆ ನಿಮಗೆ ಪೇಂಟ್ ಸಿಂಬಲ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ರೌಸ್ ಲಿವರಿ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
NTS Tamil BGM.
ಡಿವೈಸ್ ಗ್ಯಾಲರಿ ಅಂತ ಆಪ್ಷನ್ ಕೊಟ್ಕೊಳ್ಳಿ. ಆಪ್ಷನ್ ಕೊಟ್ಮೇಲೆ ಇಲ್ಲಿ ಗ್ಯಾಲರಿಗೆ ಡೈರೆಕ್ಟ್ ಆಗುತ್ತೆ ನಿಮಗೆ. ನೀವು ಡೌನ್ಲೋಡ್ ಮಾಡಿರೋ ಎಲ್ಲ ಫೋಟೋಸು, ಇಮೇಜಸ್ ಎಲ್ಲ ಇರ್ತವೆ. ಇಲ್ಲಿ ಒಂದು ಲಿವರಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬಂದಿದೆ. ಇಲ್ಲಿ ಅಪ್ಲೈ ಅಂತ ಗ್ರೀನ್ ಸಿಂಬಲ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ಅಥವಾ ಅಮೌಂಟ್ನ ಪೇ ಮಾಡಿ ಅಪ್ಲೈ ಮಾಡ್ಕೋಬೋದು. ಎರಡರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ.
NTS Tamil BGM.
ಇಷ್ಟೇ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾನು ಮುಂದೆ ಯಾವುದೇ ರೀತಿ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರೋಕ್ಕೋಸ್ಕರ ಅಷ್ಟೇ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ stay tuned with UGK. Bye.
Yeah.